ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಗಿಡಗಳಿಗೆ ನಾವೊಂದು ಸ್ಪ್ರೇಯನ್ನು ಮಾಡ್ತಾಯಿದ್ದೀವಿ. ಅದುವೇ ಒಂದು ಬೇವಿನ ಎಣ್ಣೆಯನ್ನು ಸ್ಪ್ರೇ ಮಾಡ್ತಾಯಿದ್ದೀವಿ. ಆ ಒಂದು ವಿಡಿಯೋವನ್ನು ಶೇರ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನೋಡಿ, ಇದು ನೀಮ್ ಆಯಿಲು. ಈ ರೀತಿಯಾಗಿರುವಂಥ ಒಂದು ಲೀಟರ್ ಬಾಟಲ್ನ ತೊಗೊಂಡು ಬಂದಿದ್ದೀವಿ. ಕೃಷಿ ಇಲಾಖೆಯಲ್ಲಿ ತೊಗೊಂಡು ಬಂದಿದ್ದೀವಿ ಇದನ್ನು. ಈ ರೀತಿ ಒಂದು ನೀಮ್ ಆಯಿಲ್ನ ಸ್ಪ್ರೇ ಮಾಡೋದ್ರಿಂದ ಒಂದು ಗಿಡಗಳಿಗೆ ಎಂಥದ್ದೇ ಒಂದು ಸ ಚಿಕ್ಕ ಚಿಕ್ಕ ಕೀಟನಾಶಕಗಳು ಅಥವಾ ಕೀಟಗಳು, ಇರುವೆಗಳು, ಈ ರೀತಿ ಇರುವೆಗಳೆಲ್ಲ ಮೊಟ್ಟೆಯನ್ನು ಇಟ್ಟುಬಿಟ್ಟು ಬಿಳಿ ಬಿಳಿಯಾಗಿ ಅದರ ರಸವನ್ನೆಲ್ಲ ಹೀರ್ಕೊಳ್ತಾ ಇರ್ತವೆ. ಹಾಗಾಗಿಬಿಟ್ಟು ಈ ರೀತಿ ಸ್ಪ್ರೇ ಮಾಡೋರು ಮಾಡೋದ್ರಿಂದ ಅವೆಲ್ಲನೂ ಅವಾಯ್ಡ್ ಆಗುತ್ತೆ. ನೋಡಿ, ಒಂದು ಹತ್ತು ಲೀಟ್ರ್ ನೀರಿಗೆ ಒಂದು ಎರಡು ಕ್ಯಾಪನ್ನು ಹಾಕ್ತಾಯಿದ್ದೀವಿ ನಾವು. ಅವರಷ್ಟೇ ಹೇಳಿದರು, ಏನೇ ಸೈಡ್ ಎಫೆಕ್ಟ್ಸ್ ಏನೂ ಆಗೋದಿಲ್ಲ, ಒಂದು ಸ್ವಲ್ಪ ಜಾಸ್ತಿ ಹಾಕಿದ್ರು ಏನೂ ಆಗೋದಿಲ್ಲ. ಈ ರೀತಿಯಲ್ಲಿ ನಾವು ದೊಡ್ಡ ಕ್ಯಾನಿಗೆ ಹಾಕ್ಕೊಂಡು ಸ್ಪ್ರೇ ಮಾಡ್ತಾಯಿದ್ದೀವಿ. ಏಕೆ ಅಂದರೆ ಫಸ್ಟೆಲ್ಲ ಏನಾಗ್ತಿತ್ತು, ಅಂಗಡಿಯಲ್ಲಿ ಸಿಗುವಂಥ ಚಿಕ್ಕ ಬಾಟಲ್ನ ತೊಗೊಂಡು ಬರ್ತಾಯಿದ್ವಿ. ಒಂದು ಇಪ್ಪತ್ತು ಮೂವತ್ತು ರೂಪಾಯಿ ಇರಬೇಕದು. ಅದು ತೊಗೊಂಡು ಬಂದು ನಾವು ಚಿಕ್ಕದು ಸ್ಪ್ರೇ ಬಾಟ್ಲು ಬರುತ್ತೆ ನೋಡಿ, ಒಂದು ಲೀಟ್ರದ್ದು, ಅದಕ್ಕೆ ಸ್ಪ್ರೇ ಮಾಡ್ತಾಯಿದ್ವಿ ಹಾಕ್ಕೊಂಡು. ಅದು ಎಣ್ಣೆ ಗಟ್ಟಿ ಗಟ್ಟಿಗೆ ಇದ್ಬಿಟ್ಟು ಸ್ಪ್ರೇಯಲ್ಲೆಲ್ಲನೂ ಅದರಲ್ಲೆಲ್ಲ ಸಿಕ್ಕಾಕೊಂಡು ಸ್ಪ್ರೇನೇ ಆಗ್ತಾ ಇರಲಿಲ್ಲ, ಬರ್ತಾ ಇರಲಿಲ್ಲ. ಹಾಗಾಗಿಬಿಟ್ಟು ನಾವು ಈಗ ಈ ಸರಿ ಏನು ಮಾಡಿದ್ದೀವಿ ಅಂದರೆ ಕೃಷಿ ಇಲಾಖೆಯಲ್ಲಿ ತೊಗೊಂಡು ಬಂದಿದ್ದೀವಿ. ಇದು ಗಟ್ಟಿಗಿಲ್ಲ ಎಣ್ಣೆ, ನೀಮ್ ಆಯಿಲ್ ಏನಿದೆ ಇದು ಗಟ್ಟಿಗಿಲ್ಲ, ತೆಳು ನೀರು ಥರನೇ ಇದೆ. ಆಮೇಲೆ ಅವರು ಅಷ್ಟೇ ಹೇಳಿದರು, ದೊಡ್ಡದೊಂದು ಏನು ಕ್ಯಾನ್ ಬರುತ್ತೆ ನೋಡಿ, ಅದಕ್ಕೆ ಹಾಕ್ಕೊಂಡು ಸ್ಪ್ರೇ ಮಾಡಿ ಅಂತ. ನೀವು ಬೇಕಂದರೆ ನಿಮ್ಮ ಮನೆಯಲ್ಲಿ ಸ್ಪ್ರೇ ಬಾಟಲ್ ಇದ್ದರೆ ಅದಕ್ಕೇ ಈ ರೀತಿಯಾದಂಥ ಬಾಟಲ್ ತೊಗೊಂಡು ಬಂದು ಹಾಕೊಂಡು ಸ್ಪ್ರೇ ಮಾಡ್ಬೋದು. ತುಂಬ ಚೆನ್ನಾಗಿ ಬರುತ್ತೆ, ಕಡಿಮೆ ಒಂದು ಕಾಸ್ಟಲ್ಲೇ ಸಿಗುತ್ತೆ ಇದು. ಅಂಗಡಿಯಲ್ಲಿ ತರೋ ಚಿಕ್ಕ ಚಿಕ್ಕ ಬಾಟ್ಲಿಗೆ ತುಂಬಾ ರೇಟ್ ಇರುತ್ತೆ ಅದು. ಹಾಗಾಗಿಬಿಟ್ಟು ನಿಮ್ಮ ಎಲ್ಲ ಗಿಡಗಳಿಗೂ ಸಹ ಸ್ಪ್ರೇ ಮಾಡ್ಬೋದು. ಅಂದರೆ ಕರಿಬೇವಿನ ಗಿಡ ಆಗಿರ್ಬೋದು, ಮನೆ ಹತ್ರ ಏನು ಗಿಡನೆಲ್ಲ ಹಾಕ್ಕೊಂಡಿರ್ತೀವಿ ನೋಡಿ, ಹೂವಿನ ಗಿಡ ಆಗಿರ್ಬೋದು, ಅಥವಾ ದಾಸವಾಳದ ಗಿಡ, ಗುಲಾಬಿ ಗಿಡ ಆಗಿರ್ಬೋದು, ಆಮೇಲೆ ಎಲೆಬಳ್ಳಿ, ಎಲ್ಲದೇ ಎಲ್ಲ ಗಿಡಗಳಿಗೂ ಸಹ ಸ್ಪ್ರೇ ಮಾಡ್ತಾಯಿದ್ದರೆ ಇವೆಲ್ಲ ಕೀಟಗಳು ಏನು ಇರ್ತಾವೆ ನೋಡಿ, ಚಿಕ್ಕ ಚಿಕ್ಕ ಹುಳ, ಕರಿಬೇವಿನಲ್ಲಂತೂ ಇಷ್ಟಿಷ್ಟು ದಪ್ಪ ಹಸಿರು ಹುಳುಗಳು ಆಗ್ತಾ ಇರ್ತವೆ, ಅವೆಲ್ಲನೂ ಸಹ ಅವಾಯ್ಡ್ ಆಗ್ತವೆ. ಕರಿಬೇವಿನ ಎಲೆನೆಲ್ಲ ರಾತ್ರಿ ನೋಡಿದರೆ ಬೆಳಗಾಗೋ ಅಷ್ಟರಲ್ಲೇ ಎಲ್ಲ ಎಲೆಗಳನ್ನು ತಿಂದಾಕ್ಬಿಟ್ಟಿರ್ತವೆ. ಇನ್ನೊಂದು ಸರಿ ನಾನು ಆ ರೀತಿ ಎಲ್ಲಾದರೂ ಹುಳ ಕಂಡಾಗ ನಾನು ಶೇರ್ ಮಾಡ್ತೀನಿ. ಆ ರೀತಿ ಹುಳ ಇದ್ದಾಗ ಏನು ಮಾಡಬೇಕು ಅನ್ನೋದನ್ನು ಸಹ ನಾನು ಶೇರ್ ಮಾಡ್ತೀನಿ ಕರಿಬೇವಿನ ಗಿಡದಲ್ಲಿ. ಇದು ದಾಸವಾಳ ಗಿಡಗಳು ಎಲ್ಲನೂ ಕಟ್ ಮಾಡಿದ್ವಿ ನಾವು, ಮತ್ತೆ ಚಿಗುರ್ತಾ ಇದ್ದಾವೆ. ಹಳದಿ ಗಿಡ ಮತ್ತು ಚಿಕ್ಕದು ಪಿಂಕ್ ಕಲರ್ ಹೂವಿನ ಗಿಡ, ಇದು ಮೊಗ್ಗೆಲ್ಲ ಜಾಸ್ತಿ ಆಗಿದ್ದಾವೆ ಈಗ. ಆ ಹೂವು ಬಿಟ್ಟ ಶೇರ್ ಮಾಡ್ತೀನಿ ನಾನು ನನ್ನ ಒಂದು ವೀಡಿಯೋದಲ್ಲಿ, ಶಾರ್ಟ್ ವೀಡಿಯೋದಲ್ಲಿ ಹಳದಿ ಹೂವು ಎಲ್ಲ ಈ ಹೂವುಗಳನ್ನೆಲ್ಲನೂ ಶೇರ್ ಮಾಡಿದ್ದೀನಿ ನಾನು ಶಾರ್ಟ್ ವೀಡಿಯೋಗಳಲ್ಲಿ. ಇದು ನೋಡಿ ಎಲೆ ಬಳ್ಳಿ ಎಷ್ಟು ಚೆನ್ನಾಗಿ ಬೆಳೀತಾ ಇದೆ ಅಲ್ವಾ, ತುಂಬ ಚೆನ್ನಾಗಿ ಚಿಗುರು ಬಂದಿದೆ. ಇದರಲ್ಲಿ ಅಷ್ಟೇ ಬಿಳೀದು ಹತ್ತಿ ಥರ ಆಗಿತ್ತು, ಚಿಕ್ಕ ಚಿಕ್ಕ ಇರುವೆಗಳು, ಕೆಂಪು ಇರುವೆಗಳು ಇದ್ವು. ಹಾಗಾಗಿ ನಾವು ಸ್ಪ್ರೇ ಮಾಡ್ತಾ ಇದ್ದೀವಿ ನಾವು. ಈ ರೀತಿ ಆಗಾಗ ಬೇವಿನ ಎಣ್ಣೆನ ಸ್ಪ್ರೇ ಮಾಡಿದರೆ ಅವು ಎಲ್ಲ ಅವಾಯ್ಡ್ ಆಗ್ತವೆ ಹುಳಗಳು. ನಾವು ಹದಿನೈದು ದಿನಕ್ಕೆ ಒಂದು ಸಾರಿ ಅಥವಾ ವಾರಕ್ಕೆ ಒಂದು ಸಾರಿ ಸ್ಪ್ರೇ ಒಂದು ಎರಡು ಸಾರಿ ಮಾಡಿಬಿಟ್ರೆ ಅವು ಆಗೋದಿಲ್ಲ. ಆ ರೀತಿಯಾದಂಥ ಎಲ್ಲ ಚಿಕ್ಕ ಚಿಕ್ಕ ಹುಳುಗಳು ಅವೆಲ್ಲ ಆಗೋದಿಲ್ಲ.
ಮತ್ತೇನಾದರೂ ಆಯ್ತಪ್ಪ ಆ ಥರ ಅಂದರೆ ಮತ್ತೆ ಈ ರೀತಿ ಸ್ಪ್ರೇ ಮಾಡಿದರೆ ಆಯಿತು ಅಷ್ಟೇ. ಈ ಬಾಟಲ್ನ ಒಂದು ಸರಿ ತೊಗೊಂಡು ಬಂದರೆ ಸುಮಾರು ದಿನ ತಿಂಗಳುಗಳ ಕಾಲ ನಾವು ಯೂಸ್ ಮಾಡ್ಬೋದು ಸ್ನೇಹಿತರೆ. ಸೊ ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ ಸ್ನೇಹಿತರೆ. ನಿಮ್ಮ ಎಲ್ಲ ಗಿಡಗಳಿಗೂ ಸಹ ಸ್ಪ್ರೇ ಮಾಡ್ಬೋದು. ಎಲ್ಲ ಗಿಡಗಳು ಮನೆಯಲ್ಲಿ ಬೆಳೆಯುವಂಥ ಗಿಡಗಳು ತುಂಬ ಚೆನ್ನಾಗಿ ಬೆಳೀತವೆ ಅಂತ ಹೇಳ್ತಾ ನೋಡಿ, ಎಲೆಬಳ್ಳಿ ಎಷ್ಟು ಚೆನ್ನಾಗಿ ಚಿಗುರು ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಒಂದು ವಿಡಿಯೋವನ್ನು ಶೇರ್ ಮಾಡಿದ್ದೆ ನಾನು, ಅದಕ್ಕೆ ತುಂಬ ಚೆನ್ನಾಗಿ ವ್ಯೂಸ್ ಎಲ್ಲ ಬಂದಿದೆ. ಅದಕ್ಕೂ ಸಹ ಧನ್ಯವಾದಗಳು ನಿಮಗೆ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ.